ಟೀಚರ್ ಹೋಗಿರೋ ಸರ್ ಇದು. ಟೀಚರ್ ಹೋಗಿರೋ. ನಾವು ಅವ್ರ ಮನೆಗೆ ಹೋಗಿ ಕುಂಡಿಸ್ಕೊಂಡು 2 ಅವರ್ ಕುತ್ಕೊಂಡು ಬರ್ತೀವಿ ಸರ್. ಅವ್ರ ಮನೆಗೆ ಹೋದ್ರೆ ಹಂಗೆ ಕಳ್ಸಲ್ಲ ಅವ್ರನ್ನ. ಸತಿ ಪ್ರೇಮ ಸರ್ ಕೇಳಿಳು, ನಂಗೊಂದು ಅಣ್ಣನ ಜೊತೆ ಚಾನ್ಸ್ ಕೊಡಿ ಫಿಲಮ್ ಮಾಡಕ್ಕೆ, ತಂಗಿ ಪಾತ್ರ ಅಂತ ಕೇಳಿಲ್ವ ಇವಳನ್ನ. ಪ್ರೇಮ ಸರ್ ಇವರೆಲ್ಲ ಬಂದಿದ್ರಲ್ಲ.
ಏನ್ ಹೇಳಿದ್ರಾಗ?
ಹ್ಞೂ ಅಂತ ಹೇಳ್ಯಾರ. ತಂಗಿ ಪಾತ್ರ ಕೊಡ್ರಿ ಅಂತ ಕೇಳಿ ಇವಳು. ಬೈದ್ರು ದರ್ಶನ್ ಸರ್, ನನ್ ಬುಡಕ್ಕೆ ಕೊಡ್ಲಿ ಆಗ್ತಿಲ್ಲ ಸೌಮ್ಯ ಅಂತ ಬೈದ್ರು. ಪ್ರೇಮ ಸರ್ ಬಂದಿದ್ರು, ಇನ್ನೊಬ್ರು ನೋಡಿ ಇವರು ಹರಿಕೃಷ್ಣ ಸರ್ ಬಂದಾರ ನೋಡಿ.
ಹರಿಕೃಷ್ಣ.
ಹರಿಕೃಷ್ಣ ಸರ್ ಬಂದಾರ. ಕೊಡ್ತೀನಿ ಅಂತ ಹೇಳ್ಯಾರ ಇವಳಿಗಂತ. ಏನೋ ಕಾಲಲ್ಲೇ ಮಾಡ್ತಾಳಲ್ಲ, ಎಲ್ಲ ಕಾಲಲ್ಲೇ ಮಾಡ್ತಾಳೆ ಸರ್.
ಬ್ರೋ ಇಂದ ಲೈವ್ ಐತೆ, ಹೋಗಿ ಬರ್ತೀನಿ. ಬಾ ಈ ಕಡೆ ಬಾ, ಒಳ್ಳೆ ಅವ್ರು ವಿಜಲ್ ಮಾಡ್ತಾರೆ.
ಇದು ಹೋದ ವರ್ಷದ್ದು.
ಪ್ರತಿ ವರ್ಷ ಹೋಗ್ತಿದ್ರಾ?
ಹೌದು ಸರ್, ವರ್ಷ ವರ್ಷ ಹೋಗ್ತೀವಿ ಸರ್. ವರ್ಷ ವರ್ಷ ಹೋದ್ಮೇಲೆ ಇಲ್ಲೇ ನೋಡಿ ಎಲ್ಲ ಫೋಟೋ ಹೋದವರೆಲ್ಲ ನೋಡಿಲ್ಲ ಅವ್ರು. ಅಣ್ಣ ನಾನು ಎತ್ಕೊಳ್ಳೋಣ ಹಂಗೆ ಎತ್ಕೊಂಡು ಫೋಟೋ ತಕೊಂಡಾರ ಅವ್ರು.
ಹಿಂದೆ ಬನ್ನಿ.
ಹಾಂ.